ನಾಯಕರಾದ ರಾಹುಲ್ ಗಾಂಧಿಯವರು ಅಮೆರಿಕದಲ್ಲಿ ಎಸ್ಸಿ, ಎಸ್ಟಿ ಮತ್ತು ಒಬಿಸಿ ಸಮುದಾಯದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ್ದನ್ನು ವಿರೋಧಿಸಿ ಮಾಜಿ ಸಚಿವ ಎಸ್ ಕೆ ಬೆಳ್ಳುಬ್ಬಿ ನೇತೃತ್ವದಲ್ಲಿ ಬಸವನ ಬಾಗೇವಾಡಿ ಮತಕ್ಷೇತ್ರದ ನಿಡಗುಂದಿ ಪಟ್ಟಣದಲ್ಲಿ ಎಸ್ಸಿ, ಎಸ್ಟಿ, ಒಬಿಸಿ ಸಮುದಾಯದವರ ಜೊತೆ ಸೇರಿ ರಾಹುಲ್ ಗಾಂಧಿಯವರ ಭಾವಚಿತ್ರ ದಹಿಸಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರು, ಬಿಜೆಪಿ ಕಾರ್ಯಕರ್ತರು ಹೋರಾಟದಲ್ಲಿ ಭಾಗವಹಿಸಿದ್ದರು.
ಅಮೆರಿಕದ ವಾಷಿಂಗ್ಟನ್ ಹೋಗಿ ಅಲ್ಲಿ ಸಿಖ್ ಸಮಾಜಕ್ಕೂ ಅನ್ಯಾಯ ಮಾಡಿದಾರ, ಅಪಮಾನ ಮಾಡಿದಾರ. ಹಾಗೇನೆ ನಾವು ಅಧಿಕಾರಕ್ಕೆ ಬಂದೇವಂದ್ರೆ SC, ST ಮತ್ತು OBC ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನ ಹಿಂದೆ ತೆಗಿತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥದ್ದನ್ನ ಭಾರತೀಯ ಜನತಾ ಪಾರ್ಟಿ ಖಂಡನೆ ಮಾಡ್ತೀವಿ. ಅವರ ಪ್ರತಿಮೆಯನ್ನ, ಅವರ ಫೋಟೋವನ್ನು ಸುಡುವ ಮುಖಾಂತರವಾಗಿ ಧಿಕ್ಕಾರ ಹೇಳ್ತೀವಿ. ಅವ್ರು ಎಂದೂ ಕೂಡ ಕಾಂಗ್ರೆಸ್ ಎಂದೂ ಕೂಡ ಕೆಳವರ್ಗದ ಓಟ್ ತಗೊಂಡಾರ ಬರೇ. ಅವ್ರು ಅಲ್ಪಸಂಖ್ಯಾತ ಓಟ್ ತಗೊಂಡಾರ, ಮುಸಲ್ಮಾನ್ ಓಟ್ ತಗೊಂಡಾರ ಬರೇ. ಅವ್ರು ಏನೂ ಮಾಡಿಲ್ಲ. ಅವ್ರು ಕಾಶ್ಮೀರ ನೋಡಕತ್ತೀರಿ ನೀವು, ಕಾಶ್ಮೀರ ನೋಡಕತ್ತೀರಿ. ಕಾಶ್ಮೀರದಾಗ ಯಾರು? ಕಾಶ್ಮೀರದಾಗ ಏನಿತ್ತು ಇವತ್ತ? ಕಾಶ್ಮೀರದಾಗ ಮುಸ್ಲಿಂ ಜನರು ಜಾಸ್ತಿ ಅದಾರ ಅಲ್ಲಿ. ಅಲ್ಲಿ ಬರೇ ಕಲ್ಲು ಹೋಗಿರುವಂತದ್ದು, ಪೊಲೀಸರ ಮ್ಯಾಗ, ಮಿಲಿಟರಿ ಮ್ಯಾಗ ಕೊಲೆ ಮಾಡ್ತಕ್ಕಂಥ ಕೆಲಸ ಅಲ್ಲಿ ಮಾಡಕ್ ಹಚ್ಚಿದ್ರು ಅವ್ರು. ಕೇವಲ 375 ತೆಗೆದ ಮೇಲೆ ಹಾಕ್ತಾರ, SC ST ಮೀಸಲಾತಿ ತೆಗೆದು ಹಾಕ್ತಾರ, OBC ಮೀಸಲು ತೆಗಿತಾರ ಅಂತಕ್ಕಂಥ ಟೀಕೆ ಮಾಡ್ತಾರೆ ಕಾಂಗ್ರೆಸ್ನವರು. ಇವತ್ತು ಅವರ ನಾಯಕ ರಾಹುಲ್ ಗಾಂಧಿ, ಕಾಂಗ್ರೆಸ್ ಸಂಸದ, ಅಮೆರಿಕದ ವಾಷಿಂಗ್ಟನ್ ಹೋಗಿ ಅಲ್ಲಿ ಸಿಖ್ ಸಮಾಜಕ್ಕೂ ಅನ್ಯಾಯ ಮಾಡಿದಾರ, ಅಪಮಾನ ಮಾಡಿದಾರ. ಹಾಗೇನೆ ನಾವು ಅಧಿಕಾರಕ್ಕೆ ಬಂದೇವಂದ್ರೆ SC, ST ಮತ್ತು OBC ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನ ಹಿಂದೆ ತೆಗಿತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥದ್ದನ್ನ ಭಾರತೀಯ ಜನತಾ ಪಾರ್ಟಿ ಖಂಡನೆ ಮಾಡ್ತೀವಿ. ಅವರ ಪ್ರತಿಮೆಯನ್ನ, ಅವರ ಫೋಟೋವನ್ನು ಸುಡುವ ಮುಖಾಂತರವಾಗಿ ಧಿಕ್ಕಾರ ಹೇಳ್ತೀವಿ. ಅವ್ರು ಎಂದೂ ಕೂಡ ಕಾಂಗ್ರೆಸ್ ಎಂದೂ ಕೂಡ ಕೆಳವರ್ಗದ ಓಟ್ ತಗೊಂಡಾರ ಬರೇ. ಅವ್ರು ಅಲ್ಪಸಂಖ್ಯಾತ ಓಟ್ ತಗೊಂಡಾರ, ಮುಸಲ್ಮಾನ್ ಓಟ್ ತಗೊಂಡಾರ ಬರೇ. ಅವ್ರು ಏನೂ ಮಾಡಿಲ್ಲ. ಅವ್ರು ಕಾಶ್ಮೀರ ನೋಡಕತ್ತೀರಿ ನೀವು, ಕಾಶ್ಮೀರ ನೋಡಕತ್ತೀರಿ. ಕಾಶ್ಮೀರದಾಗ ಯಾರು? ಕಾಶ್ಮೀರದಾಗ ಏನಿತ್ತು ಇವತ್ತ? ಕಾಶ್ಮೀರದಾಗ ಮುಸ್ಲಿಂ ಜನರು ಜಾಸ್ತಿ ಅದಾರ ಅಲ್ಲಿ. ಅಲ್ಲಿ ಬರೇ ಕಲ್ಲು ಹೋಗಿರುವಂತದ್ದು, ಪೊಲೀಸರ ಮ್ಯಾಗ, ಮಿಲಿಟರಿ ಮ್ಯಾಗ ಕೊಲೆ ಮಾಡ್ತಕ್ಕಂಥ ಕೆಲಸ ಅಲ್ಲಿ ಮಾಡಕ್ ಹಚ್ಚಿದ್ರು ಅವ್ರು. ಕೇವಲ 375 ತೆಗೆದ ಮೇಲೆ.